ಎಲ್ರಿಗೂ ನಮಸ್ಕಾರ. ಮತ್ತೊಂದು ಮಾತನಾಡೋದಕ್ಕೆ ನಿಮ್ಮ ಎದುರಿಗೆ ಬಂದು ಕೂತಿದ್ದೀನಿ. ಪ್ರಾರಂಭಕ್ಕೆ ಮೊದಲು ತಮ್ಮಲ್ಲಿ ಯಾವತ್ತಿನಂತೆ ಪ್ರಾರ್ಥನೆ, ಯಾರ್ಯಾರು ನನ್ನ ವಿಡಿಯೋಗಳನ್ನು ನೋಡ್ತಾ ಇದ್ದೀರಾ ಅವುಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ಗಳಾಗಿಲ್ಲ ದಯಮಾಡಿ ಸಬ್ಸ್ಕ್ರೈಬರ್ಗಳಾಗಿ ಆ ಬಟನ್ ಒತ್ತೋದ್ರ ಮೂಲಕ ಅಂತ ಹೇಳ್ತಾ ಇವತ್ತಿನ ವಿಷಯಕ್ಕೆ ಹೋಗ್ತಾ ಇದ್ದೀನಿ. ಇವತ್ತು ನಾನು ತಂದಿರತಕ್ಕಂಥ ವಿಷಯ, ಈ ಸಿವಿಲ್ ಕೋರ್ಟಿನ ಆರ್ಡರ್ಗಳನ್ನು ಜಾರಿಗೆ ತರೋದಕ್ಕೆ ಪೊಲೀಸ್ ಪ್ರೊಟೆಕ್ಷನ್ ಪಡಿಬೋದೇ ಕೋರ್ಟ್ನಿಂದ, ಪೊಲೀಸ್ ರಕ್ಷಣೆ ಸಿಗತ್ತೆಯೇ ಅನ್ನೋದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ. ನಿಮಗೆಲ್ಲ ಗೊತ್ತಿದೆ, ನೀವು ದಾವಾ ಹಾಕಿದ ತಕ್ಷಣ ಮಧ್ಯಂತರ ಆಜ್ಞೆಗಳನ್ನು ತಗೊಳ್ತೀರ, ಸಾಮಾನ್ಯವಾಗಿ ಇಂಜೆಕ್ಷನ್ ತಗೊಳ್ತೀರ ಅಲ್ವಾ? ನಮಗೆ ನಮ್ಮ ದಾವಾ ಆಸ್ತಿಯಿಂದ ನಮ್ಮನ್ನು ಬಿಡಿಸದೇ ಇದ್ದ ಹಾಗೆ ಅಧೀನ ರಹಿತರನ್ನಾಗಿ ನಮ್ಮನ್ನು ಮಾಡದೇ ಇರೋ ಥರ ಇಂಜಂಕ್ಷನ್ ಕೊಡಿ, ನುಗ್ಗಕ್ಕೆ ಬಂದಿದ್ದರು ಅಂತ ಹೇಳ್ತೀರ, ಕರೆಕ್ಟಾ? ನೀವು ಪ್ರೈಮಾ ಮೇಲ್ನೋಟಕ್ಕೆ ಒಪ್ಪಬಹುದಂಥ ಕೇಸನ್ನು ಪ್ರೈಮಾ ಫೇಸಿ ಕೇಸ್ ಮಾಡ್ತೀರಾ. ದಾಖಲೆ ನಿಮ್ಮ ಹೆಸರಲ್ಲಿರುತ್ತೆ, ಸ್ವಾಧೀನ ನಿಮ್ಮ ಹೆಸರಲ್ಲಿರುತ್ತೆ, ಖಾತೆ ಪಹಣಿ ತೋರಿಸ್ತೀರಾ, ಅಥವಾ ನಗರ ಪ್ರದೇಶದಲ್ಲಾದರೆ ಖಾತೆ ತೋರಿಸ್ತೀರಾ, ಗೊತ್ತಾಯ್ತಾ? ಅಥವಾ ಫೋಟೋಗಳು ತೋರಿಸ್ತೀರಾ, ವಿಡಿಯೋ ತೋರಿಸ್ತೀರಾ. ಅದರಿಂದ ನೀವು ಅಲ್ಲಿ ಸ್ವಾಧೀನ ಇರ್ತಕ್ಕಂಥದ್ದು ಮೇಲ್ನೋಟಕ್ಕೆ ಗೊತ್ತಾಗುತ್ತೆ. ಆಗ ಕೋರ್ಟ್ ಇಂಜೆಕ್ಷನ್ ಕೊಡುತ್ತೆ ಪ್ರತಿವಾದಿ ವಿರುದ್ಧ, ಇವ್ರ ವಿರುದ್ಧ, ಇವರ ಆಸ್ತಿಗೆ ನುಗ್ಗದೇ ಇರೋ ಥರ, ಗೊತ್ತಾಯ್ತಾ, ಒಂದು ಇಂಜೆಕ್ಷನ್ ಕೊಡ್ತಾರೆ. ಅದು ತಾತ್ಕಾಲಿಕ ಪ್ರತಿಬಂಧಕಾಜ್ಞೆ, ಗೊತ್ತಾಯ್ತಾ? ಅದನ್ನು ತೆಗೆದುಕೊಂಡು ನೀವು ಆರ್ಡರ್ ಕಾಪಿ ಇಟ್ಕೊಂಡು ಅಲ್ಲಿ ಸ್ಪಾಟಲ್ಲಿ ಎದುರಿಸ್ಬೇಕಾಗತ್ತೆ ಎದುರಾಳಿಗಳನ್ನು, ಪ್ರತಿವಾದಿಗಳನ್ನು. ಒಂದು ವೇಳೆ ಅವರು ತಾವು ತೊಂದರೆ ಕೊಡೋಕ್ಕೆ ಶುರು ಮಾಡಿದರೆ, ಆರ್ಡರ್ ತೋರಿಸಿದ್ರು ಕೂಡ ತೊಂದರೆ ಕೊಟ್ಟರೆ, ಆಗ ನೀವು ಪೊಲೀಸ್ ಪ್ರೊಟೆಕ್ಷನ್ ಕೇಳಬೇಕಾಗತ್ತೆ. ಪೊಲೀಸ್ನವ್ರು ಕೊಟ್ಟರೆ ಆಯಿತು. ಭಾಳಷ್ಟು ಸಂದರ್ಭಗಳಲ್ಲಿ ಕೊಡಲ್ಲ ಅವರು, ಗೊತ್ತಾಯ್ತಾ? ಅವ್ರಿಗೆ ನುಣುಚ್ಕೊಳ್ಳೋಕೆ ಒಂದು ಕಾರಣ ಬೇಕು, ಸಿವಿಲ್ ಕೇಸು ಅಂದ್ಬಿಡ್ತಾರೆ, ಮುಗಿದೋಯ್ತು, ಗೊತ್ತಾಯ್ತಾ? ಆದ್ದರಿಂದ ನಿಮಗಿರ್ತಕ್ಕಂಥ ಮಾರ್ಗ ಏನು? ಎಲ್ಲ ಸಂದರ್ಭ, ಎಲ್ಲ ಕೇಸ್ಗಳಲ್ಲೂ, ಎಲ್ಲ ಪ್ರಕರಣಗಳಲ್ಲೂ ಈ ಥರ ಸಂದರ್ಭ ಬರಲ್ಲ. ಆದರೆ ಕೆಲವು ಪ್ರಕರಣಗಳಲ್ಲಿ ನೀವು ಆರ್ಡ್ರ್ ಸಿವಿಲ್ ಕೋರ್ಟಿಂದ ಇದ್ದರೂ ಕೂಡ ಪೊಲೀಸರಿಂದ ರಕ್ಷಣೆ ಸಿಗದೆ ಹೋದರೆ ಆ ಆರ್ಡ್ರನ್ನ ಜಾರಿ ತರೋಕ್ಕಾಗೋದಿಲ್ಲ. ಆರ್ಡ್ರ್ ಬರೀ ಪೇಪರಲ್ಲಿ ಉಳಿದ್ಬಿಡುತ್ತೆ. ಆ ಕಾರಣದಿಂದ ನೀವು ಈ ಪೊಲೀಸ್ ರಕ್ಷಣೆ ಬೇಕು ಅಂದರೆ, ಪೊಲೀಸ್ನವ್ರು ನಿಮ್ಮ ರಕ್ಷಣೆ ಕೊಡೋಕ್ಕಾಗಲ್ಲ ಅಂದಾಗ ನಿಮ್ಮ ಮತ್ತೆ ವಾಪಸ್ ಕೋರ್ಟಿಗೆ ಬರಬೇಕಾಗತ್ತೆ. ಕೋರ್ಟ್ ಈ ಸಂಬಂಧವಾದಂಥ ಒಂದು ನಮ್ಮ ಹೈಕೋರ್ಟ್ ಡಿಸಿಷನ್ ಇದೆ, ಅದ್ರ ಬಗ್ಗೆ ಹೇಳ್ತೀನಿ ನಾನು. ಅದು Papanna versus Nagachari and others ಅಂತ ಅದು ರಿಪೋರ್ಟ್ ಆಗಿರ್ತಕ್ಕಂಥದ್ದು AIR 1996 Karnataka page 256 ಅಲ್ಲಿ ರಿಪೋರ್ಟ್ ಆಗಿದೆ ಈ ಕೇಸು. ಈ ಕೇಸಲ್ಲಿ ಏನಾಗಿತ್ತು ಅಂದರೆ, ಕೆಳಗಡೆ ಕೋರ್ಟಲ್ಲಿ ವಾದಿಗೆ ಇಂಜಂಕ್ಷನ್ ಕೊಟ್ಟಿದ್ದರು ಪ್ರತಿವಾದಿ ವಿರುದ್ಧ. ಆ ಪ್ರತಿವಾದಿ ಅದರ ವಿರುದ್ಧ ಮಿಸ್ಲೇನಿಯಸ್ ಅಪೀಲ್ ಹಾಕಿದ್ರು, ಅದು ವಜಾ ಆಯಿತು. ಮತ್ತು ಆ ನಂತರದಲ್ಲಿ ವಾದಿ ಈಗ ನನಗೆ ಸ್ವಾಧೀನ ಇಟ್ಕೊಳ್ಳೋದಕ್ಕೆ ಈ ಆರ್ಡ್ರ್ ಇದ್ದರೂ ಕೂಡ ಪ್ರತಿವಾದಿಗಳು ತೊಂದರೆ ಕೊಡ್ತಾ ಇದ್ದಾರೆ, ನಂಗೆ ಪೊಲೀಸ್ ಪ್ರೊಟೆಕ್ಷನ್ ಬೇಕು, ಅದಕ್ಕೆ ಪೊಲೀಸ್ ಪ್ರೊಟೆಕ್ಷನ್ಗೆ ಆರ್ಡ್ರ್ ಮಾಡಿ ಅಂತ ಕೋರ್ಟಿಗೆ ಕೇಳಿದರು. ಕೋರ್ಟು ಕೊಡ್ತು, ಪೊಲೀಸ್ ಪ್ರೊಟೆಕ್ಷನ್ ತೊಗೋಬೋದು, ತೊಗೊಳ್ಳಿ ನೀವು ಅಂಥೇಳಿ ಒಂದು ಆರ್ಡರ್ ಮಾಡ್ತು. ಪೊಲೀಸ್ನವರಿಗೆ ಪ್ರೊಟೆಕ್ಷನ್ ಕೊಡಿ, ಇವರಿಗೆ ಇಂಜೆಕ್ಷನ್ ಆರ್ಡರ್ ಇದೆ ಅಂಥೇಳಿ. ಅದರ ವಿರುದ್ಧ ಪ್ರತಿವಾದಿ ಒಬ್ಬರು ಹೈಕೋರ್ಟ್ಗೆ ರಿವಿಷನ್ ಬಂದಿದ್ದರು. ಆ ರಿವಿಷನ್ನಲ್ಲಿ ಇದನ್ನು ಈ ಕೇಸಿನ ಅಂಶಗಳನ್ನು, ಎಲ್ಲ ಅಂಶಗಳನ್ನು ಗಮನಿಸಿ ಕೋರ್ಟ್ ಆರ್ಡರ್ ಮಾಡಿದೆ, ಅವರ ಅರ್ಜಿಯನ್ನು ವಜಾ ಮಾಡ್ತು. ಇಲ್ಲಿ ಎದುರಾಳಿಗಳ ತಕರಾರು ಇತ್ತು ಅಂದರೆ CPC order 39 rule 2A ಒಂದು ಪ್ರಾವಿಷನ್ ಇದೆ. ಆ ಪ್ರಾವಿಷನ್ನು ಯಾರಾದರೂ ಅಥವಾ ಪ್ರತಿವಾದಿಯಾಗಲಿ ಯಾರ ವಿರುದ್ಧ ಆರ್ಡ್ರನ್ನು ಕೊಡಲಾಗಿದೆಯೋ ಅವರು ಅದನ್ನು ಮೀರ್ತಾ ಇದ್ದಾರೆ, ಅದು ಗೌರವ ಕೊಡ್ತಾ ಇಲ್ಲ ಅಂದರೆ ಆ ಒಂದು ಪ್ರಾವಿಷನ್ ಅಡಿಯಲ್ಲಿ ಅರ್ಜಿ ಹಾಕಬೇಕು, ವೈಲೇಷನ್ ಆಗಿದೆ, ಅವರು ಆ ಪ್ರಕಾರ ನಡ್ಕೊಳ್ತಾ ಇಲ್ಲ ಅಂಥೇಳಿ ಪೊಲೀಸ್ ಪ್ರೊಟೆಕ್ಷನ್ ಕೇಳಕ್ಕೆ ಬರಲ್ಲ ಅಂತ ಹೇಳಿದರು. ಅವ್ರ ವಾದವನ್ನು ಹೈಕೋರ್ಟು ಒಪ್ಪಿಲ್ಲ, ತಳ್ಳಿ ಹಾಕಿದೆ. ಅದಿದ್ದರೂ ಕೂಡ ಪೊಲೀಸ್ ಪ್ರೊಟೆಕ್ಷನ್ ಕೊಡಬಾರ್ದು ಅಂತ ಎಲ್ಲೂ ಇಲ್ಲ. ತಮ್ಮ ಸ್ವಾಧೀನ ರಕ್ಷಣೆ ಮಾಡ್ಕೊಳ್ಳೋದಕ್ಕೆ ಅವರಿಗೆ ಪೊಲೀಸ್ ರಕ್ಷಣೆ ಬೇಕು ಅಂತಾದರೆ ಕೋರ್ಟಿಗೆ ಅರ್ಜಿ ಹಾಕ್ಬೋದು, ಕೋರ್ಟ್ ಕೊಡ್ಬೋದು, ಏನು ತೊಂದರೆ ಇಲ್ಲ, ತಪ್ಪೇನಿಲ್ಲ ಅನ್ನುವಂಥ ಒಂದು ತೀರ್ಪನ್ನು ಕೊಟ್ಟಿದೆ. ಇದರ ತೀರ್ಪಿನ ಪ್ರಕಾರ ಯಾರಾದರೂ ಆರ್ಡ್ರ್ ತೊಗೊಂಡು ಅದು ಇಂಪ್ಲಿಮೆಂಟ್ ಮಾಡೋಕ್ಕೆ, ಜಾರಿಗೆ ತರೋಕ್ಕೆ ಎದುರಾಳಿಗಳು ತೊಂದರೆ ಕೊಡ್ತಾರೆ ಅಂದರೆ ತಾವು ಪೊಲೀಸ್ ರಕ್ಷಣೆ ತೊಗೋಬೋದು. ಗೊತ್ತಾಯ್ತಾ? ಅದಕ್ಕೆ ಏನಿಲ್ಲ, CPCಯ ಸೆಕ್ಷನ್ 151ರ ಅಡಿಯಲ್ಲಿ ಒಂದು ಅಪ್ಲಿಕೇಶನ್ ಹಾಕಬೇಕು, ಅದಕ್ಕೆ ಜೊತೆಯಾಗಿ ಒಂದು ಅಫಿಡವಿಟ್ ಹಾಕಬೇಕು. ಯಾಕೆ ನಂಗೆ ಆರ್ಡ್ರ್ ಬೇಕಾಗಿದೆ, ಪೊಲೀಸ್ ಪ್ರೊಟೆಕ್ಷನ್ ಆರ್ಡ್ರ್ ಬೇಕಾಗಿದೆ ಅಂಥೇಳಿ ಕಾರಣಗಳನ್ನು ಸಕಾರಣಗಳನ್ನು ಕೊಟ್ಟರೆ ಕೋರ್ಟು ನಿಮಗೆ ಆರ್ಡ್ರು ಯಾವುದು ಆಗಿದೆ, ಇಂಜೆಕ್ಷನ್ ಆರ್ಡ್ರು, ಅದನ್ನು ಜಾರಿ ತರೋದಕ್ಕೆ ಪೊಲೀಸ್ ರಕ್ಷಣೆ ಕೊಡಿ, ಪೊಲೀಸರಿಗೆ ರಕ್ಷಣೆ ಕೊಡಿ ಅಂತೇಳಿ ಆರ್ಡ್ರ್ ಮಾಡ್ಬೋದಾಗಿರುತ್ತೆ. ಗೊತ್ತಾಯ್ತಾ? ನೀವು ತೊಗೋಬೋದು. ಎಲ್ಲೆಲ್ಲಿ ಈ ಥರ ಸಂದರ್ಭಗಳು ಉದ್ಭವ ಆಗ್ತವೆ, ಎಲ್ಲಿ ಪಾರ್ಟಿಗೆ ಇಂಜೆಕ್ಷನ್ ತೊಗೊಂಡವರಿಗೆ ವಾದಿ ಇರ್ಬೋದು, ಪ್ರತಿವಾದಿ ಇರ್ಬೋದು, ಯಾರೇ ಇರ್ಬೋದು, ಅವರಿಗೆ ನನ್ನ ಪರವಾಗಿ ಬಂದಿರತಕ್ಕಂಥ ಆರ್ಡ್ರನ್ನ ನಾನು ಪೊಲೀಸು ರಕ್ಷಣೆ ಇಲ್ದಲ್ಲೇ ಅದನ್ನು ರಕ್ಕಿಸ್ಕೊಳ್ಳೋಕ್ಕಾಗಲ್ಲ, ಇಟ್ಕೊಳ್ಳೋಕ್ಕಾಗಲ್ಲ, ರಕ್ಷಣೆ ಮಾಡ್ಕೊಳ್ಳೋಕ್ಕಾಗಲ್ಲ, ಎದುರಾಳಿಗಳು ಭಾಳ ಸ್ಟ್ರಾಂಗ್ ಇದ್ದಾರೆ ಅಂತ ಅನಿಸಿದರೆ ಅವರು ಕೋರ್ಟ್ಗೆ ಅರ್ಜಿನ ಹಾಕಿ 151 CPC 151 CPC ಅರ್ಜಿ ಹಾಕಿ ತಾವು ಆರ್ಡ್ರನ್ನು ತೊಗೋಬೋದಾಗಿರುತ್ತೆ. ಈ ಒಂದು ನನ್ನ ಇವತ್ತಿನ ಮಾತುಗಳಿಂದ ನಿಮಗೊಂದು ವಿಷಯ ವ್ಯಕ್ತವಾಗಿದೆ. ಯಾರಾದರೂ ತಮ್ಮ ಇಂಜಂಕ್ಷನ್ ಆರ್ಡ್ರನ್ನು ಜಾರಿಗೆ ತರೋದಕ್ಕೆ ಎದುರಾಳಿಗಳು ತೊಂದರೆ ಕೊಡ್ತಾ ಇದ್ದಾರೆ, ಗೊತ್ತಾಯ್ತಾ, ಅವ್ರ ಪಾರ್ಟಿಗಳಾದರೂ ಕೂಡ ಕೇಸಲ್ಲಿ ತೊಂದರೆ ಕೊಡ್ತಾ ಇದ್ದಾರೆ ಅಂದರೆ ಪೊಲೀಸ್ ಪ್ರೊಟೆಕ್ಷನ್ ತೊಗೋಬೋದು, ಕೋರ್ಟ್ ಆರ್ಡರ್ ಮಾಡುತ್ತೆ. ಆ ಪ್ರಕಾರವಾಗಿ ಪೊಲೀಸ್ ಪ್ರೊಟೆಕ್ಷನ್ ತೊಗೊಂಡು ತಾವು ತಮ್ಮ ಆಸ್ತಿಯನ್ನು, ತಮ್ಮ ಹಿತಾಸಕ್ತಿಯನ್ನು ಕಾಪಾಡ್ಕೋಬೋದು ಅಂತ ಹೇಳ್ತಾ ಇವತ್ತಿನ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.